ಇದು ಹನುಮಂತ್ ಈರಪ್ಪ ಕೊಟಗಿ ಇವರು ಹಾಡಿರುವ ಉರ್ದು ಮಿಶ್ರಿತ ಕಂಬಿ ಹಾಡು. ಈ ಮಲ್ಲಯ್ಯನ ಕಂಬಿ ಹಾಡುಗಳನ್ನು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಇಂತಹ ಇನ್ನಷ್ಟು ಹಾಡುಗಳಿಗಾಗಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡ್ರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಬೇ ಬಿಸಿಮಿಲ್ಲ ಬೇ ಬಿಸಿಮಿಲ್ಲ ಲಘು ಬಾರು ಪರ್ವತ ಮಲ್ಲ, ನೀ ಲಘು ಬಾರು ಪರ್ವತ ಮಲ್ಲ. ಕ್ಯಾ ಹೋ ಆಯ್ತೇಳ ಕೇಲ ನಿಮ್ಮಯ ಹೊರ್ತ್ಯಾರ್ಯಾರಿಲ್ಲ. ಕ್ಯಾ ಹೋ ಆಯ್ತೇಳ ಕೇಲ ನಿಮ್ಮಯ ಹೊರ್ತ್ಯಾರ್ಯಾರಿಲ್ಲ.
ಕ್ಯಾ ಆಯ್ತು ಅಕೇಲ ನಿಮ್ಮಯ ಹೊರತ್ಯಾರ್ಯಾರಿಲ್ಲ. ಕ್ಯಾ ಆಯ್ತು ಅಕೇಲ ನಿಮ್ಮಯ ಹೊರತ್ಯಾರ್ಯಾರಿಲ್ಲ.
ಮೂಡುವಲ್ಲಿಗೆ ಮುಣಗುವಲ್ಲಿಗೆ ನೀನೆ ಒಬ್ಬನೋ ಬಿಸಿಮಿಲ್ಲ. ಮೂಡುವಲ್ಲಿಗೆ ಮುಣಗುವಲ್ಲಿಗೆ ನೀನೆ ಒಬ್ಬನೋ ಬಿಸಿಮಿಲ್ಲ, ನೀನೆ ಒಬ್ಬನೋ ಬಿಸಿಮಿಲ್ಲ. ಏಕ ಅಲ್ಲ ಹಜಾರ ನಾಮ್ ಕಾಸ ಹೌದು ಪರ್ವತ ಮಲ್ಲ. ಏಕ ಅಲ್ಲ ಹಜಾರ ನಾಮ್ ಕಾಸ ಹೌದು ಪರ್ವತ ಮಲ್ಲ.
ಏಕಲ್ಲ ಹಜಾರ ನಾಮ್ ಕಾಸ ಹೌದು ಪರ ಪರ್ವತ ಮಲ್ಲ.
ಕ್ಯಾ ಕ್ಯಾ ಬೋಲೆ ಕಿತನಾ ಬೋಲೆ ಕೇಲಗಾರನೋ ಬಿಸಿಮಿಲ್ಲ, ಕೇಲಗಾರನೋ ಬಿಸಿಮಿಲ್ಲ. ಅಲ್ಲಿಂದೋದನು ಬೌವಣ್ಣ ತಗೆ ಪಾದವಿಟ್ಟು ಪರ್ವತ ಮಲ್ಲ. ಅಲ್ಲಿಂದೋದನು ಬೌವಣ್ಣ ತಗ ಪಾದವಿಟ್ಟು ಪರ್ವತ ಮಲ್ಲ.
ಅಲ್ಲಿಂದೋದನು ಬೌವಣ್ಣ ತಗೆ ಪಾದವಿಟ್ಟ ಪರ್ವತ ಮಲ್ಲ. ಅಲ್ಲಿಂದೋದನು ಬೌವಣ್ಣ ತಗೆ ಪಾದ ಬಿಟ್ಟ ಪರ್ವತ ಮಲ್ಲ.
ಕಿನಾರಿ ದರ್ವಾಜ ಕಡಿ ಬಾಗಿಲ್ ಮೇ ಕರಿವೀರ ಹೈ ಕ್ಯಾ ಬಿಸ್ಮಿಲ್ಲ, ಕರಿವೀರ ಹೈ ಕ್ಯಾ ಬಿಸ್ಮಿಲ್ಲ. ಅಂಬಲಿ ಹಳ್ಳ ಭೀಮನ ಕೊಳ್ಳ ಭೀಮೇಶ್ವರ ಬೋಳ ಮಲ್ಲ. ಅಂಬಲಿ ಹಳ್ಳ ಭೀಮನ ಕೊಳ್ಳ ಭೀಮೇಶ್ವರ ಬೋಳ ಮಲ್ಲ.
ಅಂಬಲಿ ಹಳ್ಳ ಭೀಮನ ಕೊಳ್ಳ ಭೀಮೇಶ್ವರ ಬೌಳ ಮಲ್ಲ. ಅಂಬಲಿ ಹಳ್ಳ ಭೀಮನ ಕೊಳ್ಳ ಭೀಮೇಶ್ವರ ಬೌಳ ಮಲ್ಲ.
ಶಿಖರೇಶ್ವರ ಮುಂದಿನ ಸೀದಾ ಪಂಚದಾರಿ ಪರ್ವತ ಮಲ್ಲ. ಶಿಖರೇಶ್ವರ ಮುಂದಿನ ಸೀದಾ ಪಂಚದಾರಿ ಪರ್ವತ ಮಲ್ಲ, ಪಂಚದಾರಿ ಪರ್ವತ ಮಲ್ಲ.
ಪಲ್ಲದಾರಿಗೆ ಆಂಗೆ ಪೀಚೆ ಗುಂಕ ಹುಸನ್ ಬೇ ಬಿಸಿಮಿಲ್ಲ. ಪಲ್ಲದಾರಿಗೆ ಆಂಗೆ ಪೀಚೆ ಗುಂಕ ಹುಸನ್ ಬೇ ಬಿಸಿಮಿಲ್ಲ.
ಪಲ್ಲದಾರಿಗೆ ಆಗೆ ಪೀಚೆ ಗುನ್ಕೋ ಬಿಸಿಮಿಲ್ಲ. ಪಲ್ಲದಾರಿಗೆ ಆಗೆ ಪೀಚೆ ಗುನ್ಕೋ ಹುಸೇನ್ ಬಿಸಿಮಿಲ್ಲ.
ದಿವಾಯ ಉತ್ತರೆ ಕರ್ಪಿರ ಹಾಕ್ಯ ಪಾತಾಳ ಗಂಗಂ ಬಿಸಿಮಿಲ್ಲ. ದಿವಾಯ ಉತ್ತರೆ ಕರ್ಪಿರ ಹಾಕ್ಯ ಪಾತಾಳ ಗಂಗಂ ಬಿಸಿಮಿಲ್ಲ. ಪಾತಾಳ ಗಂಗಂ ಬಿಸಿಮಿಲ್ಲ. ಚೋಳಂಗ್ಯಾಗೆ ಚರಣಕ್ಕೆ ಹೋದರ ಚರಣ ತೋರು ಚನ್ನ ಮಲ್ಲ. ಚೋಳಂಗ್ಯಾಗೆ ಚರಣಕ್ಕೆ ಹೋದರ ಚರಣ ತೋರು ಚನ್ನ ಮಲ್ಲ.
ಚೋಳಂಗ್ಯಾಗಿ ಚರಣಕವಾದರ ಚರಣ ತೋರೋ ಚನಮಲ್ಲ. ಚೋಳಂಗ್ಯಾಗಿ ಚರಣಕವಾದರ ಚರಣವ ತೋರೋ ಚನಮಲ್ಲ.
ಬಚ್ಚೆ ಕಚ್ಚೆ ಬಹುಪುರ ಬೇಟೆ ಬಸ್ಕೇಲೆ ಹಾಯಿಲ್ಲಿಲ್ಲ. ಬಸ್ಕೇಲೆ ಹಾಯಿಲ್ಲಿಲ್ಲ. ಅತ್ತೆ ಕಟ್ಟೆ ಮುತ್ತ ಮುದಿಮಲ ಬ್ಯಾಳೆ ಬಸವನ ಸುರುವೆಲ್ಲ. ಅತ್ತೆ ಕಟ್ಟೆ ಮುತ್ತ ಮುದಿಮಲ ಬ್ಯಾಳೆ ಬಸವನ ಸುರುವೆಲ್ಲ.
ಹತ್ತಿ ಕಟ್ಟಿ ಮುತ್ಯ ಮುದಿಮಲ್ಲ ಬ್ಯಾಳಿ ಬಸವನ ಸುರುಬೆಲ್ಲ. ಹತ್ತಿ ಕಟ್ಟಿ ಮುತ್ಯ ಮುದಿಮಲ್ಲ ಬ್ಯಾಳಿ ಬಸವನ ಸೈಬೆಲ್ಲ.
ಕ್ಯಾ ಕ್ಯಾ ಬೋಲೆ ಕಿತನಾ ಬೋಲೆ ಕೇಲಗಾರನೋ ಬಿಸಿಮಿಲ್ಲ. ಕ್ಯಾ ಕ್ಯಾ ಬೋಲೆ ಕಿತನಾ ಬೋಲೆ ಕೇಲಗಾರನೋ ಬಿಸಿಮಿಲ್ಲ. ಕೇಲಗಾರನೋ ಬಿಸಿಮಿಲ್ಲ. ಐದೇಶ ಮಾಡಿದ ಹೊಸ ಮಗನಾದರೆ ದೇಶಯುಳ್ಳ ಪರ್ವತಮಲ್ಲ. ಏ ಐದೇಶ ಮಾಡಿದ ಹೊಸ ಮಗನಾದರೆ ದೇಶಯುಳ್ಳ ಪರ್ವತಮಲ್ಲ.
ಐದೆಶ ಮಾಡಿದ ಹೊಸ ಮಗನಾದರೆ ದೆಸೆಯುಳ್ಳವ ಪರ್ವತ ಮಲ್ಲ. ಐದೆಶ ಮಾಡಿದ ಹೊಸ ಮಗನಾದರೆ ದೆಸೆಯುಳ್ಳವ ಪರ್ವತ ಮಲ್ಲ.
ಬೇಬಿಸಿಮೆಲ್ಲ ಬೇಬಿಸಿಮೆಲ್ಲ ಲಗೋ ಬಾರು ಪರ್ವತ ಮಲ್ಲ. ನೀ ಲಗೋ ಬಾರು ಪರ್ವತ ಮಲ್ಲ. ಕ್ಯಾಹೋ ಆಯ್ತೇಳ ಕೀಲ ನಿಮ್ಮಯ ವರ್ತ್ಯಾರ್ಯಾರಿಲ್ಲ. ಕ್ಯಾಹೋ ಆಯ್ತೇಳ ಕೀಲ ನಿಮ್ಮಯ ವರ್ತ್ಯಾರ್ಯಾರಿಲ್ಲ.
ಕ್ಯಾಹೋ ಆಯ್ತು
ಅಖಿಲ ನಿಮ್ಮಯ ವರ್ತ್ಯಾರ್ಯಾರಿಲ್ಲ.